ಸಂವಾದ ಮಾಡುವಂತಹ ಪ್ರಮುಖ ಉದ್ದೇಶ ಏನು?
ಸಂವಾದ ಅವತ್ತಾಗಿರೋದು, ಇವತ್ತದನ್ನು ನೆನಪು ಮಾಡಿಕೊಳ್ತಾ ಇರೋದು. ಅವತ್ತಿನ ಕಾಲಘಟ್ಟದಲ್ಲಿ ಸಂವಾದ ಎಷ್ಟು ಅವತ್ತಿನ ರಾಜಕಾರಣಕ್ಕೆ, ಸಾಮಾಜಿಕ ವಿಚಾರಕ್ಕೆ ಎಲ್ಲದಕ್ಕೂ ಕೂಡ ಅದು ಮುನ್ನುಡಿಯನ್ನು ಬರೆಯಿತು. ಇವತ್ತು ಅವತ್ತು ಎಷ್ಟು ಪ್ರಸ್ತುತ ಆಗಿತ್ತು, ಬಹುಶಃ ಇವತ್ತು ಕೂಡ ಅಷ್ಟೇ ಪ್ರಸ್ತುತ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತೇನು ಜಾತಿಯ ಪದ್ಧತಿ, ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು ಅನ್ನೋದಂತ ಇತ್ತು, ದೇವಸ್ಥಾನಗಳಿಗೆ ಪ್ರವೇಶಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದಿತ್ತು. ಇವತ್ತು ನಮಗೆ ನಗರದೊಳಗಡೆ ಯಾರು ನಾವಿದ್ದೀವಿ ನಮಗದು ಒಂದೇ ಸರಿ ಗಮನಕ್ಕೆ ಬರುವುದಿಲ್ಲ. ಆದರೆ ನನ್ನ ಅನುಭವ ಇದೆ, ಇವತ್ತಿಗೂ ಕೂಡ ದೇವಸ್ಥಾನಗಳಲ್ಲಿ ದೈವಸ್ಥಾನಗಳಲ್ಲಿ ಒಂದಷ್ಟು ಜನರಿಗೆ ಇವತ್ತಿಗೂ ಪ್ರವೇಶಕ್ಕೆ ಅವಕಾಶ ಇಲ್ಲ. ಬಿಲ್ಲವ ಸಮಾಜಕ್ಕೂ ಕೂಡ ಇವತ್ತಿನ ಆಧುನಿಕ ಯುಗದಲ್ಲಿ, ವೈಚಾರಿಕ ಯುಗದಲ್ಲಿ ಅಥವಾ ಕಂಪ್ಯೂಟರ್ ಯುಗ ಅಂತ ಏನು ಹೇಳ್ತೀವಿ, ಈ ಸಮಾಜಕ್ಕೂ ಕೂಡ ಒಂದಷ್ಟು ದೇವಸ್ಥಾನ ದೈವಸ್ಥಾನಗಳಲ್ಲಿ ಪ್ರವೇಶಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ ಅನೇಕ ಜನ ನಂಬಲಿಕ್ಕಿಲ್ಲ. ಆ ಸತ್ಯ ಇವತ್ತಿಗೂ ಜೀವಂತ ಇದೆ. ಸ್ಪೃಶ್ಯ ಅಸ್ಪೃಶ್ಯ ಇದು ನಾನು ಯಾವುದೋ ಒಂದು ವರ್ಗದ ಮೇಲೆ ಹೇಳ್ತಾ ಇಲ್ಲ. ಅತ್ಯಂತ ತಳವರ್ಗದಿಂದ ಹಿಡಿದು ಮೇಲ್ವರ್ಗ ತನಕ ಎಲ್ಲ ಹಂತಗಳಲ್ಲಿ ಅವರವರ ಹಂತಗಳಲ್ಲಿ ಇದು ಇವತ್ತು ಇನ್ನೂ ಕೂಡ ಆಚರಣೆಯಲ್ಲಿದೆ. ಮನುಷ್ಯನ ಅಭಿವೃದ್ಧಿಗೆ, ಈ ಜಗತ್ತಿನ ಅಭಿವೃದ್ಧಿಗೆ, ಸಮಾಜದ ಒಗ್ಗಟ್ಟಿಗೆ ಇದೆಲ್ಲದಕ್ಕೂ ಕೂಡ ಅವತ್ತು ಗುರುಗಳೇನು ಹೇಳಿದರು, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಿದ್ರೆ ಹಿಂದುಳಿದ ವರ್ಗವನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಅಸ್ಪೃಶ್ಯತೆ ನಿವಾರಣೆ ಮಾಡಿದಾಗ ಮಾತ್ರ ಇನ್ನಷ್ಟು ಬಲ ಬರ್ತದೆ ಅಂತ ಹೇಳಿಕೊಂಡು ಇವತ್ತಿಗೂ ನಾನು ಹೇಳುವುದಷ್ಟೇ, ಹಿಂದೂ ಧರ್ಮ ಏನು ಆ ಸನಾತನವಾದ ಧರ್ಮ, ಅದರ ಚಿಂತನೆಗಳು ಸಾರಗಳು ಇದು ಜಗತ್ತಿಗೆ ತಲುಪಬೇಕಿದ್ರೆ ಈ ಅಸ್ಪೃಶ್ಯತೆ ನಿವಾರಣೆ ಆಗಲೇಬೇಕು. ಮನುಷ್ಯರು ಎಲ್ಲರೂ ಸಮಾನರು. ಏನು ವೇದ ಉಪನಿಷತ್ತು ಹೇಳ್ತದೆ, ಅಹಂ ಬ್ರಹ್ಮಾಸ್ಮಿ ತತ್ವತ್ವಮಸಿ ಸರ್ವಂ ಖಲು ಇದಂ ಬ್ರಹ್ಮಾಸಿ. ನಾನೂ ಬ್ರಹ್ಮ ಆಗಿದ್ದೇನೆ, ನೀನೂ ಬ್ರಹ್ಮ ಆಗಿದ್ದಿ, ಇಡೀ ಜಗತ್ತು ಬ್ರಹ್ಮಮಯ ಆಗಿದೆ ಅಂತ ಹೇಳಿಕೊಂಡು, ಇಡೀ ಜಗತ್ತು ಬ್ರಹ್ಮಮಯ ಆದ ಮೇಲೆ ಎಲ್ಲರಲ್ಲೂ ಅದೇ ಭಗವಂತನ ಅಂಶ ಆತ್ಮಸ್ವರೂಪದಲ್ಲಿ ಇದ್ದ ಮೇಲೆ ಇಲ್ಲಿ ವ್ಯತ್ಯಾಸ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಮತ್ತೊಮ್ಮೆ ಈ ಸಮಾಜಕ್ಕೆ ನೆನಪು ಮಾಡಿಕೊಡುವಂಥ ಕೆಲಸ ಈ ಸಂವಾದ ಕಾರ್ಯಕ್ರಮವನ್ನು ನೆನಪು ಮಾಡಿಕೊಡುವ ಮುಖಾಂತರ ಆಗಬೇಕಾಗಿದೆ. ಅದಕ್ಕೋಸ್ಕರ ಈ ಸಮಾವೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.